Hello guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ, ಇದು local maps YouTube channel. Actually ನಾನು ಇದರಲ್ಲಿ ಯಾವುದೇ ಥರದ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡಿಲ್ಲ. ಇನ್ನು ನೆಕ್ಸ್ಟು ಈ ಥರ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಹಾಗೆ ನಿಮಗೆ ಯಾವ ಥರ ವಿಡಿಯೋಸ್ ಇಷ್ಟ ಅಂತ ಕಮೆಂಟ್ ಮಾಡಿ. Like travelling or village life style, ಈ ಥರದ್ರಲ್ಲಿ ಯಾವ ಥರ ವಿಡಿಯೋಸ್ ಇಷ್ಟ ಅಂತ ಕಮೆಂಟ್ ಮಾಡಿ. ಅದೇ ಲಾಂಗ್ ವಿಡಿಯೋಸ್ ಅಂದರೆ ಜಾಸ್ತಿ ಕ್ರಿಯೇಟ್ ಮಾಡಿಲ್ಲ ನಾನು. ಇನ್ಸ್ಟಾಗ್ರಾಮಲ್ಲಾದರೂ ಅಷ್ಟೇ thirty seconds reels, like shorts ಥರ, ಆ ಥರ ಅಷ್ಟೇ ಕ್ರಿಯೇಟ್ ಮಾಡಿದ್ದು. ಈಗ ಲಾಂಗ್ ವಿಡಿಯೋಸ್ ಕ್ರಿಯೇಟ್ ಮಾಡೋಣ ಅಂತ. ಇನ್ಸ್ಟಾಗ್ರಾಮಲ್ಲಿ already ten thousand followers cross ಆಗಿದ್ದಾರೆ. ಯೂಟ್ಯೂಬಲ್ಲೂ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೂ ತುಂಬ ತುಂಬ ಐಡಿಯಾಸ್ ಇದ್ದಾವೆ ಕಂಟೆಂಟ್ ಕ್ರಿಯೇಷನ್ಗೆ. ಏನಿಲ್ಲ ಗೈಸ್, ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಳ್ಳೊಳ್ಳೆ ಕಂಟೆಂಟ್ ಮಾಡೋ ಮಾಡ್ತೀನಿ.